ಹೋಗಿ ಅವರನ್ನು ಕರೆದುಕೊಂಡು ಬರ್ತೀನಿ. ಇಲ್ಲಿ ಯಾರಾದ್ರೂ ಬಂದ್ರೆ ಸ್ವಲ್ಪ ಅವರನ್ನು ಕೂಡಿಸು.
ತಂಗಿ, ನಾನಿದ್ದು ನಿನಗೆ ಕೆಲಸ ಹಚ್ಚಬೇಕೇ? ನಾನೇ ಹೋಗಿ ಎಲ್ಲರನ್ನೂ ಕರೆದುಕೊಂಡು ಬರುತ್ತೇನೆ ಅಮ್ಮ.
ಸತ್ಯ ಹೇಳೋ ಕನ್ನಡಿಯಂತೆ ಅಂತರಂಗ ಬಾಳು, ದಯೆ ತೋರು ಕರುಣೆಯಂತೆ ಮನೋಧರ್ಮ ನೀಡು. ನೊಂದ ಎಲ್ಲ ಜೀವ ನನ್ನದೆಂಬ ಬಾಳು. ಓ ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಸಾಕಾರ.
ನಮಸ್ಕಾರ ಶಂಕರಣ್ಣ, ನಮಸ್ಕಾರ ಗಂಗಮ್ಮ.
ನಮಸ್ಕಾರ ರೀ ಗಂಗಮ್ಮರ.
ನಮಸ್ಕಾರ. ಬಾನ ಶಂಕರ, ಹೌದು ಬಾನು ಬನ್ರಿ,
ನಮಸ್ಕಾರ ರೀ ಶಂಕರಣ್ಣವ್ರ.
ಎಷ್ಟೊತ್ತು ನಿನ್ನ ದಾರಿ ಕಾಯ್ದು.
ನಾವೆಲ್ಲ ಬರ್ಬೇಕಂತ ದೌಡ ಬಾಳ ಪ್ಲಾನ್ ಹಾಕೊಂಡ್ ಕುಂತಿದ್ದೀವ್ರಿ.
ಹಾ,
ಈ ಯಾಕೋ ಒಂದ್ ಸ್ವಲ್ಪ ನಡದ್ ದಾರ್ಯಾಗ ಬಿದ್ದಿತ್ರಿ ಗಂಟ. ಏ ಗುಂಡಪ್ಪನವ್ರ, ಯಾಕ್ರಿ ಕುಂತೀರಿ?
ದೇವರು ಒಳ್ಳೇದ ಮಾಡಲಿ.
ಕುಂತ್ಕೋರಿ ಕುರ್ಚಿ ಮೇಲೆ.
ಕುಡ್ದಿ
ಅದು ಏ
ಎಲೆ ಅನಾದೇ ಜಾಗ ಮಾಡಲ್ಲ, ಪೂಜಾಕ್ ಬರ್ತಾರೆ ಏನ್ಲೇ?
ಏಯ್ ಅದು ಹೆಣ್ಣು ಮಕ್ಕಳು ಕುಂದ್ರು ಕುರ್ಚೇರಿ, ನೋಡ್ಕೊಂಡ್ ಕುಂದಿರ್ಬೇಕ್ರಿ ಒಂದ್ ಸ್ವಲ್ಪ. ನೋಡ್ರಿ ಬೇಕಾದ್ರೆ ನಿಮ್ ಮಗಳನ್ನ ಕುಂದ್ರಿಸ್ ನೋಡ್ರಿ.
ಏ ಹುಡುಗ, ಏ ಹುಡುಗ, ಆಜು ಬಾಜು ಹೆಣ್ಮಕ್ಳು ಇರ್ತಾರ, ಒಂದ್ ಸ್ವಲ್ಪ ನೋಡ್ಕೊಂಡ್ ನಿಂದ್ರು. ತುಗಿಸ್ ಮಗನ
ಏನ ಜಗತ್ನ್ಯಾಗ ಹಡಿಬಾರ್ದಂತ ಹೆಣ್ಣು ಹಡ್ದಿಪ್ಪ ನೀನು. ಯಾಕ ಬಾಜು ನಿಂತ್ರ ಕರಗ್ತಾಳ ನಿನ್ನ ಮಗಳ?
ಕರೆಕ್ಟ ಅಲ್ಲ?
ಇಂಥ ವಯಸ್ಸಿನ್ಯಾಗ ಹಿಂಗ್ ನಿಂದಿರ್ಬೇಕ್ರಿ.
ಹೌದು.
ಮತ್ ಇನ್ ಎಂತ ವಯಸ್ಸಿನ್ಯಾಗ ನಿಂದ್ರಾಕ್ ಬರ್ತೈತಿ? ಏ ಹೇಳ ಸಿಂಗಾರಿ.
ವಲ್ಯಪ್ಪ ಯಪ್ಪ, ನಮ್ಮಪ್ಪ ಮೊದ್ಲ ಡೇಂಜರ್ ಅದ, ನಾ ಹೇಳೋದಿಲ್ಲಪ್ಪ.
ಪರಾಣ ಬಡಿತಾನೆ ಬಾಯಾಗಿನ ಹಲ್ಲು ಉದುರುವಂಗ ನಿಮ್ಮ ಅವನ.
ಯಾಕಲೇ ನಿಮ್ಮ ಮೌನ ಏಳ್ರಾಗ ಹುಟ್ಟಿದ್ದೆ?
ಏ ನಿಮ್ಮ ಅವನ ಸೊ ಸುಮ್ಮನಿಂದ ಸುಮ್ಮನಿಂದ್ರ ಕಲ್ಕೋ.
ಹ್ಞೂ ಮತ್ತೆ
ಏನಕ್ಕೆ ನಾನು ಮಾತಾಡ್ಕೊಂತ?
ಮತ್ತೇನು ಮತ್ ನಾ ಸುಮ್ಮನೆ ನಿಂತೀನಿ, ಹಿಂಗ ಹಿಂಗ ಮಾಡ್ಕೊಂತ ನಿಂತೀನೇನು? ಏಳ್ರಾಗ ಹುಟ್ಟ್ಯಾನಪ್ಪ ಇವ.
ರೀ ಏನ್ರಿ, ಇನ್ನು ಯಾರಾದ್ರೂ ನಿಮ್ಮ ಫ್ರೆಂಡ್ಸ್ ಬರೋರಿದ್ದಾರೇನು? ನಾನು ಪೂಜೆ ಮಾಡ್ಬೇಕು.
ಬರಬೇಕಾಯಿತು, ಏಕೆ ಬರಲಿಲ್ಲ ಅಂತ ನಾನೇ ಯೋಚನೆ ಮಾಡ್ತಿದ್ದೆ. ಶಂಕರ, ಏ ಶಂಕರ,
ಏನು ರಾಜು?
ನೋಡು ಶಂಕರ, ನಾನು ಸರಿಯಾದ ಸಮಯಕ್ಕೆ ಪೂಜೆಗೆ ಬರ್ಬೇಕಂತ ಹೇಳಿದ್ದೆ.
ಹ
ಬಹುಶಃ ಅವ್ರಿಗೆ ನೆನಪಿರಕ್ಕಿಲ್ಲ. ನಾನೇ ಹೋಗಿ ಅವರನ್ನು ಕರೆದುಕೊಂಡು ಬರುತ್ತೇನೆ. ಅಲ್ಲಿವರೆಗೆ ಈ ಮನೆಯಲ್ಲಿ ಯಾರಾದರೂ ಬಂದರು ಸರಿಯಾಗಿ ಪೂಜೆ ವ್ಯವಸ್ಥೆ ಮಾಡಿಕೊಪ್ಪ.
ರಾಜು, ಈಗ ನೀನು ಕರೆದುಕೊಂಡು ಬರಲು ಹೊರಟಿರುವೆಯಲ್ಲ, ದಯವಿಟ್ಟು ಎಲವ ತಿನ್ನುವ ನಾಯಿಗಳನ್ನು ಕರೆದುಕೊಂಡು ಬರಬೇಡ.
ಏ ಅಂಥವ್ರು ಯಾರಿದ್ದಾರೆ? ನಾನೀಗ ಕರೆದುಕೊಂಡು ಬರುವ ಸ್ನೇಹಿತ, ಜೀವಕ್ಕೆ ಜೀವ ಕೊಡುವ ಈ ಊರಿನ ಕ ಈ ಊರಿನ
ಏ ಏ ಏ ಏ ಏ ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು, ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು. ಏ ಏ ಏ ಏ.
Hello mister Raju.
Hello Kamaraj, ನೀ ಬರೋದು ಎಷ್ಟೊತ್ತು?
ನಾವೆಲ್ಲ ದಗುಟ್ ಬರ್ಬೇಕಂತ ಮಾಡಿರಿ ಸಾವ್ಕಾರ. ನಮ್ ಸಾವ್ಕಾರ ಮಟನ್ ತಂದಿದ್ರ ಕುಡುದು ತಿಂದು ಬರುಗುಳ್ದ ಇಟ್ಟಳೆ ಆತ್ ನೋಡ್ರಿ.
ಹಾಂ,
ಲೇ ಲೇ ಬಟ್ಟ, ಯಾರ್ ಕಿಮ್ಮತ್ ಕಳ್ಯಾಕ್ ನಿಂತಿಲ್ಲ ಇಲ್ಲಿ? ನಾವು ಪಕ್ಕ ಲಿಂಗಾಯತ್ರು, ನೀವು ಬ್ರಾಹ್ಮಣರು.
ನಾಚಿಕೆ ಬಿಟ್ಟಾರ್ರಿ ಮಟನ್ ತಿನ್ನೋದು.
ಅಂದ್ರೇನ್ ಲೇ, ನಾವೇನ್ ನಾಚಿಕ್ ನೀ ಬಿಟ್ಟ ನಿಂತೇವ್ ಮಾಡಿ ಏನ?
ನಾಚಿಕ ನಾಚಿಕ ಐತ್ರಿ, ಅದ್ರ ಪರ್ಸೆಂಟೇಜ್ ಕಡಿಮೆ ಐತಿ.
ಏನ್ ಲೇ ಬಟ್ಟ, ಪರ್ಸೆಂಟೇಜ್ ಕಮ್ಮಿ ಇದ್ದದ?
ಏನಿಲ್ರಿ, ನಮ್ ಸಾವ್ಕಾರ ಒಂದ್ ಹೆಣ್ಣು ಹುಡುಗಿನ ಹಾಸ್ಟೆಲ್ದಾಗ ಇಟ್ಟದ್ರಿ. ಅದು ಊಟ ಅರಿವಿ ಫೋನ ಎಲ್ಲಾ ಕೊಟ್ರಿ.
ಹಾಂ
ಅದೇನೋ ಪೇಪರ್ ಪೇಪರ್ ಅಂತಾರಲ್ರಿ, ಅದ್ರ ಪರ್ಸೆಂಟೇಜ್ ತಗೋದಂತೇಳಿ ಅದನ್ನ ಮಾತಾಡತ್ತಿದ್ ನೋಡ್ರಿ ನಾವು.
ಹಾಂ, ಅದೆಲ್ಲ ಇರಲಿ, ಆಮೇಲೆ ನೋಡಿದಂತೆ ಕೂತುಕೊಳ್ಳಿರಿ. ಸರೋಜಾ, ಸರೋಜಾ,
ಯಾಕಣ್ಣ?
ನೋಡು ತಂಗಿ ಸರೋಜಾ, ನನ್ನ ಸ್ನೇಹಿತರ ಪೂಜೆಗೆ ಬಂದಿದ್ದಾರೆ, ಒಳಗಿಂದ ಎರಡು ಕುರ್ಚಿಯನ್ನು ತೆಗೆದುಕೊಂಡು ಬಾರಮ್ಮ.
ಆಗ್ಲಿ ಅಣ್ಣ.
ಇಂದ್ರ.
ಅಣ್ಣ, ಯಾರಿಗೆ ಹಾಕಲಣ್ಣ ಈ ಕುರ್ಚಿಯನ್ನು?
ಹೇಳ್ ತಂಗಿ. ಆಯ್ತು, ಕೂತ್ ಕೂತಿಕೊಳ್ಳು ಕಾಮರಾಜ್.
ಇರ್ಲಿ ಇರ್ಲಿ, ಪರವಾಗಿಲ್ಲ.
ನೋಡು ಕಾಮರಾಜ, ಇವರೂರು ಬೆಂಗಳೂರು. ಇವರ ತಂದೆ ತಾಯಿ ತೀರಿಕೊಂಡ ಸಲುವಾಗಿ ಅವರ ರಕ್ಷಣೆಗಾಗಿ ನಮ್ಮ ಮನೆಗೆ ಕರೆಸಿದ್ದಾರೆ. ತುಂಬಾ ಗುಣವಂತಿ, ಅಕ್ಕ ಪಕ್ಕದವರಲ್ಲಿ ಹೊರಗಿನವರಲ್ಲಿ ಕಣ್ಣೆತ್ತಿ ಸಹ ನೋಡಲಾರೆ. ತುಂಬಾ ನಾಚಿಕೆ ಸ್ವಭಾವದಳು.
ಹಾ, ಇರಬಹುದು ಇರಬಹುದು, ಎಂಥವ್ರು ಸಿಗೋದು ನೂರಕ್ಕೊಬ್ಬರೇ.
ನೋಡು ಸರೋಜ, ಇವರು ಇದೇ ಊರಿನ ಕಾಮರಾಜ್ ಸಾಹುಕಾರ ಅಂತ ತುಂಬಾ ಬುದ್ಧಿವಂತರು. ಪ್ರಾಂಚ ಬಡವರ ಕಂಡರೆ ಪಂಚ ಪಾಂಡವರು. ಇವರ ಹಿಂಬಳಿ ಯಾವುದೇ ವ್ಯವಹಾರ ಮಾಡೋದು ತಪ್ಪೇನಿಲ್ಲ.
ಹೌದು
ಈ ನಿನಗೆ ಹೇಗೆ ಗೊತ್ತಾಯ್ತಮ್ಮ? ಇವರು ಇರ್ತದೆ ಮಾತು ನಿನಗೆ ಹೇಗೆ ಗೊತ್ತಾಯ್ತಮ್ಮ?
ಹೌದು, ಗೊತ್ತಾಗುತ್ತದೆ ಇವರು ತಪ್ಪಿ ನಡೆಯೋರಲ್ಲ ಅಂತ.
ನಿನಗೇನು ಗೊತ್ತಾಯ್ತಮ್ಮ?
ಕೆಲವೊಬ್ಬರ ಮುಖ ನೋಡಿದ್ರೆ ಗೊತ್ತಾಗುತ್ತದೆ ಅವರವರ ಯೋಗ್ಯತೆ ಏನು ಅಂತ. ಒಬ್ಬೊಬ್ಬರ ಹೃದಯ ಇರುತ್ತದೆ ಕಲ್ಲು ಕಗ್ಗಲ್ಲಂತಿರುತ್ತದೆ.
ಬರೇ ಕಲ್ಲು ಮಾಡಿಬಿಟ್ಟೇನಮ್ಮ?
ಅಯ್ಯೋ, ಕಲ್ಲಲ್ಲನ, ಸಕ್ಕರೆ ಸಕ್ಕರೆ ಕಲ್ಲಂತ ಹೇಳಿದೆ ಅಷ್ಟೇ.
ಹೋ ಹೋ, ಹೀಗೋ ನಮ್ಮ ಸಾಹುಕಾರದ ಕಲ್ಲು ಸಕ್ಕರೆ ಮಾಡಿಬಿಟ್ಟೇನಮ್ಮ?
ನಿಜೇನ, ನಿನ್ನ ಪಾಲಿಗೆ ಅವರು ಸಕ್ಕರೆ ಆದ್ರೆ ನನ್ನ ಪಾಲಿಗೆ ಕಲ್ಲನ್ನ ಕಲ್ಲು.
ಸರೋಜ, ಏನು ಯೋಚನೆ ಮಾಡ್ತಾ ಇದೀಯಾ? ಬಾರಮ್ಮ ಈ ಕಡೆ ಬಾ.
ಏನ್ರಿ ಗುಂಡಪ್ಪನರೇ, ಸರಿಯಾದ ಸಮಯಕ್ಕೆ ಪೂಜಾರಿ ಬಾ ಅಂತ ಏಕೆ ಬರಲಿಲ್ಲ? ಈ ಪೂಜೆಯನ್ನು ನಿಮ್ಮ ಕೈಯಿಂದ ನೆರವೇರಿಸಿಕೊಂಡು ಬಿಡಿ.
ಇವತ್ತ ಅವ ಗೌಡ್ರ ಹೊಲ್ದಾಗಲ್ಲಿ ಮೀನಾ ಹಿಡಿಯಾಕತ್ತಿದ್ರಿ ಹೊಳ್ಯಾಗ, ಮತ್ತ ಜಳಕಾನು ಮಾಡಿ ಬಂದಲ್ರಿ ಅವ.
ಏ ವಿವೇಕೆ, ಜಳಕ ಮಾಡಿದ್ಲ ಪೂಜೆಗೆ ಬರ್ತಾನೆ ಲೇ ಮಗನ ನಿನಗ?
ಇವತ್ತ ಚಲೋ ತಂಗ ಮಟನು ಬಡದ್ ಬಂದಾನ್ರಿ ಅವ.
ಹೌದಲೇ ಮಗನ, ಹೌದಾ?
ಏ ಚಾಂಗಡಿ ಮುಚ್ಲೇ ನಿನ್ ಬಾಯ.
ಹೋಲ್ ಬಿಡ್ರಿ, ದೊಡ್ಡ ದೊಡ್ಡವ್ರಿ ಸೇ ಗಿಡ್ಡಣ್ಣಗೆ ಎದಕ್ಕ ಬೇಕ.
ಹ್ಮ್ ಪೂಜೆ ಮಾಡು.
ಏನಮ್ಮ ಗಂಗಾ?
ಏನ ಏನಮ್ಮ ಮ- ಮಗಳ, ನಾವು ಪೂಜೆ ಪೂಜೆ ಅಂತ ಆತಿ.
ಮಂಗಲ ಬಳೆಗಳು ಅಂಗಣಿಯರಿಗೆ ಕರದಲ್ಲಿ ಶೃಂಗಾರ, ತಂಗಿ ಕರದಲ್ಲಿ ಶೃಂಗಾರ. ಮುಂಗೈಯಲ್ಲಿ ಗೌರಿ ವಾಸ ಕಂಕಣ ಶೃಂಗಾರ, ತಂಗಿ ಕಂಕಣ ಶೃಂಗಾರ. ಮಂಗಲ ಬಳೆಗಳು ಅಂಗಣಿಯರಿಗೆ ಕರದಲ್ಲಿ ಶೃಂಗಾರ, ತಂಗಿ ಕರದಲ್ಲಿ ಶೃಂಗಾರ. ಮುಂಗೈಯಲ್ಲೇ ಗೌರಿ ವಾಸ ಕಂಕಣ ಶೃಂಗಾರ, ತಂಗಿ ಕಂಕಣ ಶೃಂಗಾರ. ಹಸಿರು ಬಳೆಗಳ ಧರಿಸಿಕೊಂಡರೆ ಗೌರಿಯು ಅರುಸಂತೆ, ತಂಗಿ ಗೌರಿಯು ಅರುಸಂತೆ. ನಿಸುನೆಯ ಗಳಗಳ ಧರಿಸಿಕೊಂಡರೆ ಲಕ್ಷ್ಮಿಯು ಬಂದಂತೆ, ತಂಗಿ ಲಕ್ಷ್ಮಿಯು ಬಂದಂತೆ. ಮಂಗಲ ಬಳೆಗಳು ಅಂಗಣಿಯರಿಗೆ ಕರದಲ್ಲಿ ಶೃಂಗಾರ, ತಂಗಿ ಕರದಲ್ಲಿ ಶೃಂಗಾರ. ಮುಂಗೈಯಲ್ಲಿ ಗೌರಿ ವಾಸ ಕಂಕಣ ಶೃಂಗಾರ, ಮುಂಗೈಯಲ್ಲಿ ಗೌರಿ ವಾಸ ಕಂಕಣ ಶೃಂಗಾರ, ಕಂಕಣ ಶೃಂಗಾರ, ಕಂಕಣ ಶೃಂಗಾರ.
ಹಾಡಮ್ಮ.
ಯಪ್ಪ ಹಾಡ್ತೀನಿ ಕೇಳಿಲೆ. ನೂರಾರು ಜನ್ಮದ ಗೆಳೆಯ ಶೃಂಗಾರ ಸೇನೆಯ ಒಡೆಯ, ನೂರಾರು ಜನ್ಮದ ಗೆಳೆಯ ಶೃಂಗಾರ ಸೇನೆಯ ಒಡೆಯ, ನಿನ್ನ ಚಂದವು ನಿನ್ನಂದ ಚಂದವು ಅಂತರಂಗ ತುಂಬಿಕೊಂಡ ಮಾತು ಚಂದವು, ನಿನ್ನ ಚಂದವು ನಿನ್ನಂದ ಚಂದವು ಅಂತರಂಗ ತುಂಬಿಕೊಂಡ ಮಾತು ಚಂದವು, ನೂರಾರು ಜನ್ಮದ ಗೆಳೆಯ ಶೃಂಗಾರ ಸೀಮೆಯ ಒಡೆಯ.
ಗಂಗಾ.
ನನಗಿಂತ ಚೆನ್ನಾಗಿ ನನ್ನ ತಂಗಿ ಸರೋಜ ಹಾಡ್ತಾರೆ, ಆಮೇಲೆ ಸಿಂಗಾರ ಇದ್ದಾರೆ, ಅವರಿಬ್ರು ಚೆನ್ನಾಗಿ ಹಾಡ್ತಾರೆ, ಅವರೇ ಹಾಡ್ಲಿ ಬಿಡಿ.
ಅಯ್ಯೋ, ನಾನು ಅಂತ ಜಾಣಳಲ್ಲ, ಎಲ್ರು ಸೇರಿ ನೀವೇ ಹಾಡಿ.
ನಮ್ಮ ಮನೆಯಲ್ಲಿ ದಿನವೂ ಮಿಲುಕು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿಲುಕು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಶ್ರೀನಿವಾಸನಿಗೂಡುದು ಇಲ್ಲಿ ಪ್ರೀತಿಯ ಯಜಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ ಕರಗಲು ಸಾಧ್ಯವೇ?
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಲಗ್ಗೆಯನ್ನ ಜೊತೆಗೂಡಿದೆ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮುಳುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹಾಡು ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಕಣ್ಣೆರಡು ಇರಬಹುದು ನೋಟಗಳೊಂದೇ ಅಲ್ಲವೇ, ನೋಟಗಳು ಎರಡೆರಡು ಹೃದಯ ಒಂದೇ ಅಲ್ಲ. ಈ ಜೀವನ ಸಂಜೀವನ ಇದು ಅಣ್ಣನಾಶಯ, ನೀ ಕೇಳು ಶುಭಾಶಯ.
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಕಿಲ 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 ಮನೆಗಳಲ್ಲಿ ಬಾಗಿಲು ತೋರಣವೇ, ಗಲ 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 ಬಲಗಲ ಸಂಗೀತ ಮನೆ ಮಂಗಲ ವಾದ್ಯಗಳು, ಸೌಂದರ್ಯವಿದೆ ಇಲ್ಲಿ ಓಲಾಡುತ್ತ, ಸಂತೋಷವಿದೆ ಇಲ್ಲಿ ತೇಲಾಡುತ್ತ. ಜುಮ ಜುಮ್ ಜುಮ ಜುಮ್ ಜುಮ ನಮ್ಮ ಮನ, ಜುಮ ಜುಮ್ ಜುಮ ಜುಮ್ ಜುಮ ನಮ್ಮ ಮನ, ತಿರುಗಾಡುತ್ತೆ ನಿಂತಿರು ತೆಗೆತೀನಿ. ಒಂದಾಗಿದ್ದರೆ ಎಲ್ಲ ಜುಟ್ಟಿಗೆ ಜಾಗನೆಲ್ಲ, ಕಷ್ಟ ನಷ್ಟ ಎಲ್ಲ ಹಾಲು ಸಕ್ಕರೆ ಬೆಲ್ಲ, ಏನು ಬರಲಿ ನಿಮಗೋಲ ನೀನಾಗಿ ಬಿಡು ಪುಟ್ಟ ಮಗೋಲ. ಜುಮ ಜುಮ್ ಜುಮ ಜುಮ್ ಜುಮ ಜುಮ್ ಜುಮ ಜುಮ್ ಜುಮ ಜುಮ್ ಜುಮ ನಮ್ಮ ಮನ, ತಿರುಗಾಡುತ್ತೆ ನಿಂತಿರು ತೆಗೆತೀನಿ. ಒಂದಾಗಿದ್ದರೆ ಎಲ್ಲ ಜುಟ್ಟಿಗೆ ಜಾಗ ಇಲ್ಲ. ತಂದಾನನ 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 ಲಾ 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 ಲಾ.
ಶಂಕರು ಅಣ್ಣಾರ, ರಾಜು ಅಣ್ಣಾರ, ಏನ್ ಭಾರಿ ಮಾಡ್ರಿ ಪೂಜೆ. ಏ ನೆನಸ್ಬೇಕ್ರಿ, ಹತ್ತು ವರ್ಷ ಸಾವಿರ ನೆನಪಿಡ್ತೇವ್ರಿ ಇಂಥ ಪೂಜೆ. ಬರ್ತೇವ್ರಿ ನಾವ್. ಏ ಊಟ ಮಾಡ್ಕೊಂಡ ಹೋಗ್ತೇವ್ರಿ, ಒಳಗೈತಲ್ರಿ.
ಒಳಗೈತೆ.
ಹಾ ಊಟ ಮಾಡ್ಕೊಂಡ ಹೋಗ್ತೇವ್ರಿ. ನಮಸ್ಕಾರ, ಬರ್ತೇವ್ರಿ.
ನಮಸ್ಕಾರ ಯಪ್ಪ.
ರಾಜು, ಪುನಃ ಭೇಟಿಯಾಗಿ ಬರುತ್ತೇನೆ.
ಎಸ್ ಕಮರಾಜ್,
ಬಾಯ್.
ರಾಜು, ರಾಜು, ನಮ್ಮ ಫಕ್ಕೀರಪ್ಪ ಕಾನಪ್ಪನವರು ಕುಂತಲೇ ಬ್ಯಾಗ್ ಮರ್ತೋಗಿದ್ದಾನೆ. ಬೇಗ ಹೋಗಿ ಕೊಟ್ಟು ಬಂದು ಬಿಡುತ್ತೇನೆ.
ಕೊಟ್ಟು ಬಾ ಶಂಕರ್.
ಅಕ್ಕ, ನಾನು ನನ್ನ ಫ್ರೆಂಡ್ ರುಕ್ಮಿನ್ ಮನೆಗೆ ಹೋಗಿ ಬರ್ತೀನಿ. ಯಾಕಂದ್ರೆ ಅವಳು ಹೊಸದಾಗಿ ಗಂಡನ ಮನೆಗೆ ಹೋಗ್ತಾ ಇದ್ದಾಳೆ. ಇದೇ ಕೊನೆ ಭೇಟಿ ಅಲ್ವೇ, ಅದಕ್ಕೆ ನಾನು ಭೇಟಿಯಾಗಿ ಬರ್ತೀನಿ ಅಕ್ಕ.
ಸರಿ ಬಾ, ಹಾಗಾದ್ರೆ ಬೇಗ ಬಂದ್ಬಿಡು.
ಆಗ್ಲೇ ಅಕ್ಕ.
ಬಾರೆ, ಹೊಟ್ಟೆ ಹಸಿತಿದೆ.
Hello post.
ರೀ, ಯಾರಿಂದ ಬಂದಿದೆ ಪತ್ರ?
ಇದು ಲೋಕೇಶ್ ಅಂತ ಬೆಂಗಳೂರಿಂದ ಬಂದಿದೆ.
ಲೋಕೇಶ? ಯಾವ ಲೋಕೇಶ್?
ಅವನ ಪರಿಚಯ ನಿನಗಿಲ್ಲ. ಈ ಊರಿಗೆ ಬಂದಿದ್ದು ಒಂದೇ ಸಲ ನಮ್ಮ ಮದುವೆಗೆ ಮಾತ್ರ. ಅವನಿಗೆ ಪಾಪ ಕ್ಯಾನ್ಸರ್ ಇತ್ತು, ಈಗ ಆಪರಿಸಿದೆ ಅಂತೆ. ಕೊನೆಯದಾಗಿ ಅವನ ಮುಖ ನೋಡಲು ನೀವೇ ಕೊನೆಯದಾಗಿ ನನ್ನ ಮುಖ ನೋಡಲು ಎಂದು ಅವನು ಅಪೇಕ್ಷೆ ಪಟ್ಟು ನಾನು ಈಗಿಂದೀಗಲೇ ಬೆಂಗಳೂರು ಹೋಗಬೇಕು.
ರೀ, ಸ್ವಲ್ಪ ಯೋಚನೆ ಮಾಡ್ರಿ. ಯಾಕಿದ್ರಿ ಇವತ್ತೇ ಮನೆಯಲ್ಲಿ ಪೂಜೆ ಆಗಿದೆ, ಅದಕ್ಕೋಸ್ಕರವಾಗಿ ನಾಳೆ ಹೋದ್ರೆ ನಡೆಯುವುದಿಲ್ವೇ?
ಅವನ ಪರಿಚಯ ನನಗಿಲ್ಲ. ಗಂಗಾ, ಆ ಪರಿಚಯ ಹೋರಾಟದಲ್ಲಿ ಉಳಿತಾನೋ ಇಲ್ಲ ಕಲ್ಪನೆಯಿಂದ ನನ್ನನ್ನು ಕೈ ಮಾಡಿ ನನ್ನ ಗೆಳೆಯ ಕರೆಯುವಾಗ ನಾನು ಇಲ್ಲೇ ಕುಳಿತುಕೊಂಡರೆ ಆ ದೇವರು ನಮ್ಮನ್ನು ಮೆಚ್ಚಬಹುದೇ? ಹಾ, ಹೋಗು ಗಂಗಾ, ಸುಟಿಗೇಸಲ್ಲಿ ಬ್ಯಾಗ್ ರೆಡಿ ಬಂದ ಬಿಡು.
ಆಯ್ತು ರೀ. ರೀ, ಆದಷ್ಟು ಬೇಗ ಬಂದ್ಬಿಡಿ.
ಆಪರೇಷನ್ ಮುಗಿದ ತಕ್ಷಣ ಬರ್ತೀನಿ ಗಂಗಾ.
ರೀ ರೀ ಏನ್ರಿ ಸ್ವಲ್ಪ ಇಲ್ಲಿ ಬರ್ತೀರಾ?
ಹೋಗುವೆ, ನಿಂದೇನ ರಗಳೆ?
ರೀ, ರಗಳೆ ಅಲ್ಲ ರೀ, ಮುದ್ದಿನ ವಿಷಯ. ಅದೇನು ಅಂತ ಗೊತ್ತಾ
ಹೋಗುವೆ, ಎಂಥ ಸುದ್ದಿ ಇದೆ?
ರೀ?
ಈ ಲೋಕೇಶ ಸುದ್ದಿ ಮಾಡ್ತಾರೆ, ತನ್ನ ನೋವನ್ನು ಮರ್ತು ಬಿಡ್ತೇನೋ
ಆಗಲ್ಲ ರೀ.
ಹೇಳಿ
ನಾನೀಗ
ಹ್ಮ್
ಏನಂತ ಕೇಳಿ,
ಏನು
ನಾನೀಗ ಗರ್ಭಿಣಿಯಾಗಿದ್ದೇನ್ರಿ. ನೀವು ತಂದೆ ಆಗುವ ಭವಿಷ್ಯ ಕಾಣಿಸ್ತಾ ಇದೆ, ಅದಕ್ಕೋಸ್ಕರವಾಗಿ ಬೇಗ ಬನ್ನಿ ಅಂತ ಹೇಳ್ತಾ ಇದ್ದೆ.
ಈಗ ಓ ಈ ಓ ಈಗ ಆ ಪರಿಸ್ಥಿತಿ ತಕ್ಷಣ ಬಂದು ಬಿಡ್ತೇನೆ.
ಈ ಸಿಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರ ಆಗೆವು ಮಾಯೇ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗಡಸು ಅರಸು ಛಾಯೆ. ಮಂದಾಸ ಅಹನಲು ಮೇಯ ಶ್ರಾವಣವಾಸ. ಮಾತಾಡುವ ಮಂದಾರವೇ ಕಂಗೊಳಿಸಬೇಡ ಕೆನ್ನಿಗೆ. ಮನದಾಳದ ರಸಮಂಜರಿ ನೀಲೋಕು ನನ್ನ ಕಾಡಿದೆ. ಸಂಜೆಯ ಕೆನ್ನೆಯ ಮೇಲೆ ಬಂದು ನಾಟಿದ ನಾಚಿಕೆ ಮುಳ್ಳು, ಮನದ ಮಗಳು ಪಟ ಮಾಡಿದಿ ಮಾಡುವ ಕೊಂಡಾಟವ. ಶೃಂಗಾರದ ಸೋಬಾನೆಯ ಕಣ್ಣಾರೆ ನಾನು ಹಾಡಿದೆ. ಸೌಗಂಧದ ಸುಡಿಯಾಗಿನಿ ಲಲ್ಲದಗೆ ಬೇರೆ ಹಾಕಿದೆ. ಸಂಜೆಯ ಕೊಂಡೆಯ ಮೇಲೆ ಬಂದು ನಾಟಿದೆ ನಾಚಿಕೆ ಮುಳ್ಳು, ಮನದ ಮಗು ಹಠ ಮಾಡಿರಿ ಮಾಡುವ ಕೊಂಗಾಟವ. ಪ್ರೇಮದಾಸ ಅಹನಲುಮೆಯ ಶ್ರಾವಣ ಮಾಸ.
ಎಲ್ಲಿಗೆ ರಾಜು?
ಶಂಕರ್, ನಾನು ಬೆಂಗಳೂರು ಹೋಗ್ಬೇಕು ಹೀಗೆ.
ಅಂತ ಅವಶ್ಯಕತೆ ಏನು?
ನಡಿಯಪ್ಪ, ರೈಲ್ವೆ ಸ್ಟೇಷನ್ ಹೇಳ್ತಾ ಹೋಗೋಣ.
ಓ ಗೆಳೆಯ, ಜೀವದ ಗೆಳೆಯ, ನಿನಗೆ ಶಾಲೆ ಕೋಪಗಳು, ಕೋಪಕ್ಕೂ ಪ್ರೀತಿಗೂ ಜಾಸ್ತಿ ಜಾಸ್ತಿ ಕಣೋ. ಕುಚುಕು ಕುಚುಕು ಕುಚುಕು, ಓ ಕುಚುಕು ಕುಚುಕು ಕುಚುಕು, ನಾವು ಚಡ್ಡಿ ದೋಸ್ತಿ ಕಣೋ ಕುಚುಕು, ಇವತ್ತಿನ ಜಾಸ್ತಿ ಕಣೋ ಕುಚುಕು. ಓ ಗೆಳೆಯ, ಜೀವದ ಗೆಳೆಯ, ನಿನಗೆ ಶಾಲೆ ಕೋಪಗಳು, ಕೋಪಕ್ಕೂ ಪ್ರೀತಿಗೂ ದೋಸ್ತಿ ಜಾಸ್ತಿ ಕಣೋ. ನೆನಪಾಯ್ತ ನಿನಗೆ ಮರಿಕೋಟಿ ಆಟ, ಮರೆತೋಯ್ತ ನಿನಗೆ ಬೆಳದಿಂಗಳು, ನೆನೆಸ್ಕೊಂಡ್ರೆ ಈಗ ಬಾಯಿ ತುಂಬ ಜಲ್ಲು. ಕುಚುಕು ಕುಚುಕು ಕುಚುಕು, ಅಹಕಾಲ ಬರ್ತೈತಿ ಕುಚುಕು. ಈಜು ಬರ್ತೆ ಹಾರಿ ಬಾವಿಗೆ ಬಿದ್ದು ನೀರು ಕುಡಿದು ಎಂದ ಮ್ಯಾಲಕ್ಕೆ, ನೆನೆಸ್ಕೊಂಡ್ರೆ ಈಗ ಇದು ತುಂಬ ಕುಚುಕು ಕುಚುಕು ಕುಚುಕು, ಮರೆತೋಯ್ತೆ ಈಗ ಕುಚುಕು. ಅಮ್ಮಲೇ ಇಲ್ಲದ ಕೊರಗಲೇ ಮೆರೆಸಿದೆ, ತುತ್ತಿಗೆ ಕೈಯಲೇ ಎತ್ತು ತಾಯಿಗೆ ಮೇಲಾಗದೆ, ಕಣ್ಣಿನ ರಕ್ತೆಯ ಸೋಲಿಸೋ ಹಾಗೆಯೇ ನನ್ನನೇ ಕಾಯುವೆ, ನನ್ನ ಸೇವನೆ ಸಲ್ಲಿಸುವೆ. ಕುಚುಕು ಕುಚುಕು ಕುಚುಕು, ಆ ಕುಚುಕು ಕುಚುಕು.